ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ವಿದ್ಯಾಧರ್ ಅಂತ ಹೇಳಿ. ಡೆಕ್ಕನ್ ಹಾಲಿಡೇಸ್ ಕಡೆಯಿಂದ ನಾವು ನಮ್ಮ ಟೂರ್ ಪ್ಯಾಕೇಜ್ನಿಂದ ಎಲ್ಲ ಕಸ್ಟಮರ್ ಕರ್ಕೊಂಡ್ ಬಂದಿದ್ದೆ ನಾನು. ಸೊ ನಿನ್ನೆಯಿಂದ ಕಂಟಿನ್ಯೂಸ್ ಕಾಲ್ ಬರ್ತಾ ಇತ್ತು, ಈ ಪೆಲ್ಗಾಮ್ ಒಳಗಡೆ ಅಟ್ಯಾಕ್ ಆಯ್ತಲ್ಲ, ಅದರಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಆಯ್ತಲ್ಲ, ನೀವೆಲ್ಲ ಸೇಫ್ ಅದಿರಲ್ಲ ಸೇಫ್ ಅದಿರಲ್ಲ, ಕಂಟಿನ್ಯೂಸ್ ಆಗಿ ಎಲ್ಲರಿಗೂ ಕಾಲ್ ಬರ್ತಾ ಇದೆ, ನಮಗೂ ಕೂಡ ಕಾಲ್ ಬರ್ತಾ ಇದೆ. ಸೊ ಯಾವುದೇ ತೊಂದರೆ ಇಲ್ಲ, ಎಲ್ಲರೂ ಸೇಫ್ ಆಗಿದ್ದೀವಿ. ಈಗ ಪ್ರೆಸೆಂಟ್ ಈಗ ನಾವು ಜಮ್ಮುದಲ್ಲಿದ್ದೀವಿ, ನೀವು ಬೋರ್ಡ್ ಕೂಡ ನೋಡ್ಬೋದು. ಅದೇ ರೀತಿ ಈಗ ನಾವು ಏನ್ ಪೆಲ್ಗಾಮ್ ಒಳಗಡೆ ಅಟ್ಯಾಕ್ ಆಯ್ತಲ್ಲ, ಅದಕ್ಕೆ ನಮಗೂ ಕೂಡ ಬಹಳ ಮನಸ್ಸಿಗೆ ನೋವಾಗಿದೆ. ನಾವು ಅದರ ವಿಚಾರವಾಗಿ ಬಹಳ ಭಯದ ವಾತಾವರಣ ಕೂಡ ಅಲ್ಲಿ ಸೃಷ್ಟಿ ಐತಿ ಈಗ ಸದ್ಯ ನಮ್ಮ ಜಮ್ಮು ಕಾಶ್ಮೀರ ಒಳಗಡೆ. ಈಗ ಸದ್ಯ ಜಮ್ಮು ಒಳಗಡೆ ಜಮ್ಮು ಬಂದ್ ಐತಿ ಇವತ್ತು, ಎಲ್ಲಾ ಅಂಗಡಿ ಮುಂಗಟ್ಟುಗಳು ಬಂದ್ ಇದಾವ್. ಯಾವ್ದೇ ರೀತಿಯಾದ ಹೋಟೆಲ್ ಆಗಿರ್ಬೋದು, ಅಂಗಡಿಗಳು ಎಲ್ಲ ಪೂರ್ತಿ ಕ್ಲೋಸ್ ಆಗ್ಯಾವ. ಮತ್ತೆ ಇನ್ನೊಂದ್ ಏನ್ ವಿಚಾರ ಅಂತಂದ್ರ, ನಾವು ಕೂಡ ನಿನ್ನೆ ಪೆಲ್ಗಾಮ್ ಒಳಗಡೆ ಇರ್ತಾ ಇದ್ವಿ, ಆ ಒಂದು ಘಟನೆ ಆಗಿರಲಿಲ್ಲ ಅಂತಂದ್ರ ಇದ್ರೊಳಗಡೆ ನಮ್ಮ ಜಮ್ಮು ಕಾಶ್ಮೀರ್ ಹೋಗುವಂತ ಸಂದರ್ಭದೊಳಗಡೆ ರಾಮಬಾಣ ಅಂತ ಒಂದು ಪ್ರದೇಶ ಬರುತ್ತೆ. ಆ ಪ್ರದೇಶದಲ್ಲಿ ಅತಿಯಾದ ಮಳೆಯಿಂದ ಇಡೀ ಜಮ್ಮು ಮತ್ತು ಕಾಶ್ಮೀರಕ್ಕೆ ಏನ್ ಕನೆಕ್ಟಿವಿಟಿ ಕೊಡೋದಲ್ಲ ನ್ಯಾಷನಲ್ ಹೈವೇ, ಅದು ಪೂರ್ತಿಯಾಗಿ ಕುಸಿದೋಗಿತ್ತು, ನ್ಯಾಷನಲ್ ಹೈವೇನ ಕುಸಿದೋಗಿತ್ತು. ಅದರಿಂದ ಎಷ್ಟೋ ಪ್ರಾಣ ಹಾನಿಗಳಾಗಿದ್ವು. ಸೊ ಅದಾದ್ಮೇಲೆ ನಾವೇನ್ ಮಾಡುದು ಅಂತಂದ್ರೆ ಟೂರ್ ನ ಚೇಂಜ್ ಮಾಡಿದ್ವಿ. 2-3 ದಿನಗಳಲ್ಲಿ ರೋಡ್ ಓಪನ್ ಆಗಲ್ಲ ಅಂತಂದ್ಮೇಲೆ ನಾವೇನ್ ಮಾಡುದು ಅಂತಂದ್ರೆ ಅದನ್ನ ಆ ಟೂರ್ ಅನ್ನ ಶ್ರೀನಗರ್ ಹೋಗೋದನ್ನ ಸ್ವಲ್ಪ ಕ್ಯಾನ್ಸಲ್ ಮಾಡಿ ಒಂದ್ 2-3 ದಿನ ಡಿಲೇ ಮಾಡ್ಕೊಂಡು ನಾವೇನ್ ಮಾಡಿದ್ವಿ ಅಂತಂದ್ರೆ ಸೀದಾ ಡೈರೆಕ್ಟ್ ಆಗಿ ವೈಷ್ಣೋದೇವಿಗೆ ಬಂದ್ವಿ. ವೈಷ್ಣೋದೇವಿಗೆ ಬಂದು ನಿನ್ನೆ ವೈಷ್ಣೋದೇವಿ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಬರುವಂತ ಸಂದರ್ಭದೊಳಗಡೆ ನನಗೊಂದು ಕಾಲ್ ಬಂತು, ಈ ತರ ಪೆಲ್ಗಾಮ್ ಒಳಗಡೆ ಅಟ್ಯಾಕ್ ಆಗಿದೆ, ನೀವೆಲ್ಲ ಸೇಫ್ ಇದ್ರಿಲ್ಲ ಅಂತ ಹೇಳಿ. ಸೊ ಅವಾಗ ನಮಗೆ ಗೊತ್ತಾಯ್ತು ಈ ತರ ದೊಡ್ಡ ಪ್ರಮಾಣದೊಳಗಡೆ ಪೆಲ್ಗಾಮ್ ಒಳಗಡೆ ಅಟ್ಯಾಕ್ ಆಗಿದೆ ಅಂತ ಹೇಳಿ. ಸೊ ಅದರಿಂದ ನಾವಂತೂ ಈ ಕಡೆ ಏನು ತೊಂದರೆ ಇಲ್ಲ, ಎಲ್ಲರೂ ಸೇಫ್ ಆಗಿದ್ದೀವಿ. ಈಗ ರಿಟರ್ನ್ ಆಗಿ ನಾವು ಏನ್ ಮಾಡ್ತೀವಿ, ಟೂರ್ ಪ್ಯಾನಲ್ ನ ಚೇಂಜ್ ಮಾಡಿದೀವಿ. ನಾವೇನ್ ಮಾಡ್ತೀವಿ, ಈ ಕಡೆಯಿಂದ ಸೀದಾ ಡಾಲ್ ಹೌಸಿ, ಧರ್ಮಶಾಲಾ, ಮನಾಲಿ ಹೋಗ್ತಾ ಇದ್ದೀವಿ. ಸೊ ಯಾವುದೇ ಇದನ್ನ ಆಗ್ತಾ ಇಲ್ಲ. ಆದ್ರೆ ಯಾರಾದ್ರೂ ಕಾಶ್ಮೀರ ಒಳಗಡೆ ಸಿಕ್ಕಾಕೊಂಡಿದ್ರಿ ಅಥವಾ ಯಾವ್ದೋ ಒಂದು ಸಮಸ್ಯೆ ಒಳಗಿದ್ರಿ ಅಂದ್ರೆ ನಮ್ಗೆ ಡೈರೆಕ್ಟ್ ನಮ್ ಟ್ರಾವೆಲ್ ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಮತ್ತೆ ರಾಮಬಾಣದಿಂದ ಮತ್ತೆ ಯಾವ್ದು ಇನ್ನೂ ರೋಡ್ ಓಪನ್ ಆಗಿಲ್ಲ ಅಂದ್ರೆ ನೀವು ಕಾಶ್ಮೀರದಿಂದ ಡೆಲ್ಲಿಗೆ ಬರ್ತಾ ಇದ್ರಿ ಅಥವಾ ಅಮೃತ್ಸರ್ಗೆ ಬರ್ತಾ ಇದ್ರಿ ಅಂತಂದ್ರೆ ನ್ಯಾಷನಲ್ ಹೈವೇ ಇನ್ನೂ ಓಪನ್ ಆಗಿಲ್ಲ, ಎಲ್ಲರೂ ಫ್ಲೈಟ್ ಮೂಲಕನ ನೀವು ವಾಪಸ್ ರಿಟರ್ನ್ ಬರಬೇಕು, ಯಾವುದೇ ರೀತಿಯಾದ ಹಾದಿ ಇಲ್ಲ. ಸೊ ಅದಕ್ಕೋಸ್ಕರ ಒಂದು ಮುಘಲ್ ರೋಡ್ ಅಂತ ಒಂದು ಆಪ್ಷನ್ ಇದೆ, ಆ ಮುಘಲ್ ರೋಡ್ ಇಂದಾನೆ ನೀವು ಬರಬೇಕು. ಆತರ ಏನೋ ಸಮಸ್ಯೆ ಇದ್ರು ನಮ್ಗೆ ಸಂಪರ್ಕ ಮಾಡಿದ್ರು ಅದ್ರ ರಿಲೇಟೆಡ್ ನಿಮ್ಗೆ ಸಹಾಯ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲದ್ರೆ ನೀವೇನು
ಮುಗಿಸ್ಬಿಟ್ಟು.
ಸರಿ, thank you.